ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ನಿರ್ವಿಕಲ್ಪ ಸಮಾಧಿಸ್ಥನಾಗಿರ್ತಕ್ಕಂಥ ಪರಮರಾಧ್ಯ ಶ್ರೀ ಗುರು ಚನ್ನಮಲ್ಲೇಶನನ್ನು ಧ್ಯಾನಿಸಿಕೊಂಡು, ಹಿರಿಯರಾದ ಲಿಂಗೈಕ್ಯ ಮಲ್ಲೇಶಪ್ಪನವರ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಯೋಗ ಶಿಬಿರವನ್ನು ಹೇಳಿಕೊಡ್ತಕ್ಕಂಥ ಶ್ರೀ ದತ್ತಾತ್ರೇಯ ಬಿರೇದರವರೇ, ಯೋಗವನ್ನು ಕಲೀಲಿಕ್ಕೆ ಬಂದಿರತಕ್ಕಂಥ ಸರ್ವ ಮಾತೆಯರೇ, ಅಣ್ಣ ತಮ್ಮಂದಿರೇ, ಕುಟುಂಬದ ವರ್ಗದವರೇ, ಸರ್ವರ ಆತ್ಮದಲ್ಲಿ ಪರಮಾತ್ಮನಿಗೆ ಶರಣ ಸಮರ್ಪಣೆಗಳು. ಯೋಗ ಶಿಬಿರವನ್ನ ಮಾಡ್ತಕ್ಕಂಥದ್ದು ಒಳ್ಳೆಯ ಕೆಲಸ ಇದು. ಪುಣ್ಯತಿಥಿ ಯಾರು ಏನೇನೋ ಮಾಡ್ತಿರ್ತಾರೆ, ಅದರ ಇಂಥ ಕೆಲಸ ಯಾರು ಮಾಡಂಗಿಲ್ಲ. ಅದ್ದೂರಿಯಾಗಿ ಮಾಡಿ ಸಜ್ಜಕ ಊಟ ಮಾಡಿ ಹೋಗ್ಬಿಟ್ರೆ ಪುಣ್ಯತಿಥಿ ಅಂತಲ್ಲ. ಶರೀರ ಕಲುದರ ಸಾಧನ ಸರ್ವಗಳಲ್ಲಿ ಕೂಡ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಸರ್ವ ಸಂಪತ್ತಿನಲ್ಲಿ ಶ್ರೇಷ್ಠವಾಗಿರೋ ಸಂಪತ್ತು ಅಂದ್ರೆ ಶರೀರ ಸಂಪತ್ತು. ಶರೀರ ಸಂಪತ್ತು ಚಂದ ಇತ್ತಂದ್ರೆ ಏನೆಲ್ಲ ಗಳಿಸಕ್ ಬರ್ತದೆ, ಏನೆಲ್ಲ ಮಾಡ್ಲಿಕ್ಕೆ ಬರ್ತದೆ. ಶರೀರ ಮೂರು ಡೊಂಕಾಗಿತ್ತಂದ್ರೆ ಏನೂ ಮಾಡಕ್ಕಾಗಂಗಿಲ್ಲ. ಯೋಗ ಏನ್ ಮಾಡ್ತಂದ್ರೆ, ಯೋಗ ಮನುಷ್ಯನನ್ನ ಸಕಲ ರೋಗಗಳ ಮದ್ದು. ಪ್ರತಿಯೊಂದು ರೋಗಕ್ಕೂ ಒಂದೊಂದು ಯೋಗಗಳದಾವ, ಆಸನಗಳದಾವ. ಅದನ್ನು ಬಹುತೇಕ ನಾವು ಈಗೇನು ನೀವೆಲ್ಲ ಮಾಡ್ಲಕತ್ತೀರಿ, ಇದಂಗಣ ಬಿಡಬೇಡ್ರಿ. ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೆ ಆದ್ರೆ ಇರ್ತಕ್ಕಂಥ ರೋಗ ಆಗ್ಬೋದು, ಕೈ ಕಾಲ ಬೆನ್ನು ಟೊಂಕು ನೋವು ಏನೇ ಇದ್ರೂ ಕೂಡ ಸರಳವಾಗಿ ಕಡಿಮೆ ಆಗ್ತವೆ. ಗುರುಗಳು ಎಲ್ಲವನ್ನು ಹೇಳ್ಕೊಂತ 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 ಯೋಗವನ್ನು ಮಾಡಿ ತೋರಿಸಿದ್ದಾರೆ. ಇದು ಈಗ ವೇದದ ಒಂದು ಭಾಗ ಇದು. ನಮ್ಮ ದೇಶದಿಂದ ಹೊರದೇಶದಲ್ಲಿ ಕೂಡ ಇದು ಸಾಕಷ್ಟು ಮನೆಮಾತಾಗಿರ್ತಕ್ಕಂಥದ್ದು. ಬೇರೆ ಬೇರೆ ದೇಶಗಳು ಇದನ್ನ ಬಹಳಷ್ಟು ಪ್ರೀತಿಯಿಂದ ಕಂಡು ಇದನ್ನ ಹೊರದೇಶ ಜನ ಇದನ್ನ ಈಗ ಯೋಗವನ್ನು ಮಾಡ್ಲಿಕ್ಕತ್ತಿದ್ದಾರೆ. ಬಹುತೇಕ ಮಲ್ಲೇಶಪ್ಪನವರು ಇರ್ತಕ್ಕಂಥ ಒಂದು ಜನಮಾನಸದ ಒಂದು ಪ್ರೀತಿಯನ್ನ ಅವರು ಇವತ್ತು ಇಲ್ಲಂದ್ರೂ ಕೂಡ ಅವ್ರ ಬಗ್ಗೆ ತಾವೆಲ್ಲ ಕೂಡ್ಸ್ಕೊಂಡು ಇವತ್ತು ಅವರು ಯೋಗವನ್ನು ಕಲಿಸಲಿಕ್ಕೆ ಹಾದಿಯನ್ನು ಮಾಡಿಕೊಟ್ಟಿದ್ದಾರೆ.
ಯೋಗ ಏನಾಗ್ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ದಿವಸ ಒಂದು ತಾಸ ಬೆಳಗ್ಗೆ ಎದ್ದು ಮಾಡ್ಕೊಂಡು ಬಂದಿದ್ದೆ ಆದ್ರ ಶರೀರ ಹೆಂಗಿರ್ತದಂದ್ರ ಗಟ್ಟಿಯಾಗಿರ್ತದ, ಸುಂದರವಾಗಿರ್ತದ. ಪ್ರತಿಯೊಂದು ಶರೀರಕ್ಕೆ ಏನು ಬೇಕು ಎಲ್ಲವನ್ನ ಯೋಗದೊಳಗೆ ಸಿಗ್ತದೆ. ಎಲ್ಲರ ಬಹುತೇಕ ನಾವು ಯಾರು ಮಾಡಂಗಿಲ್ಲ. ನೀವೇನು ಮಾಡ್ಲಕತ್ತೀರಿ ನೀವೆಲ್ಲ ಮಾಡ್ರಿ, ನೀವು ನೋಡಿ ಜನನು ಕೂಡ ಮಾಡ್ತಾರ. ದೊಡ್ಡವರಾಗ್ಬೋದು, ಸಣ್ಣವರಾಗ್ಬೋದು. ಯೋಗವನ್ನು ಮಾಡ್ಕೊಂಡು ಬಂದ್ರೆ ಜೊತೆಯೊಳಗ ಊಟ ಮಾಡ್ತಕ್ಕಂಥ ಆಹಾರ ನಮ್ದು ಒಳ್ಳೇದಿಲ್ಲ. ಇವಾಗ ಉಸಿರಾಡ್ತಕ್ಕಂಥ ಗಾಳಿ ಕೂಡ ಒಳ್ಳೇದಿಲ್ಲ. ದಸ್ ದವಾ ಏಕ್ ಹವಾ ಅಂತ ಹೇಳ್ತಾರೆ. ಹತ್ತು ಔಷಧಿಗಳಿಗೆ ಸಮನಾಗಿರ್ತಕ್ಕಂಥದ್ದು ಒಂದು ವಾಕಿಂಗ್ ಅಂತ ನಾವು ಕರಿತೀವಿ ಬೆಳಗ್ಗೆ ಬೆಳಗಿನ ಜಾಗದಾಗ. ಅದು ದಸ್ ದವಾ ಏಕ್ ಹವಾ. ಶುದ್ಧವಾಗಿರ್ತಕ್ಕಂಥ ಆಹಾರ ನಮಗ ಇವತ್ತೇನು ಸಿಗಲ್ಲ. ಎಲ್ಲನೂ ಕೂಡ ನಮ್ಮ ಕೈಯಿಂದ ನಾವೇ ಎಣ್ಣೆ ಹೊಡೆದು ನಾವೇ ಊಟ ಮಾಡ್ತೀವಿ. ಅದಕ್ಕೆ ಒಬ್ಬ ಮನುಷ್ಯ ದಿನಾಲು ಬಹುತೇಕ ಇಡೀ ಅವನ ಜೀವಮಾನದೊಳಗ ಒಂದು ಲೀಟರ್ ಆ ಎಣ್ಣೆ ಕುಡಿತೀವಿ ನಾವು. ಪ್ರತಿಯೊಂದು ಜೋಳ, ಶೇಂಗಾ, ತೊಗರಿ, ಕಡ್ಲಿ, ಬಾಳಿ, ಕಬ್ಬ ಪ್ರತಿಯೊಂದಕ್ಕೂ ಕೂಡ ಇವತ್ತು ನಾವು ಸಾವಿರ ಸಾವಿರ ಲಕ್ಷ ಲಕ್ಷ ಗಟ್ಟಲೆನೆ ಎಣ್ಣೆ ತಂದು ಹೊಡಿತೀವಿ. ಈಗ ಬರ್ತಕ್ಕಂಥ ಜಡ್ಡುಗಳಿಗೆ ಹೆಸರೇ ಗೊತ್ತಿಲ್ಲ, ಡಾಕ್ಟರ್ ಏನು ಜಡ್ಡು ಅಂತ ಗೊತ್ತಿಲ್ಲ ಇವತ್ತು. ಅದಕ್ಕೆ ನಾವು ಊಟ ಮಾಡ್ಲಿಕ್ಕೆ ಎಷ್ಟರ ಬೇಕು ಅಷ್ಟರೇ ನಾವು ಆರ್ಗ್ಯಾನಿಕ್ ಗೊಬ್ಬರ ಹಾಕೊಂಡು ಮನೆಗೆ ಎಷ್ಟು ಬೇಕು ಅಷ್ಟಾದರೂ ಕೂಡ ಬಳಕೆ ಮಾಡಿಕೊಂಡ್ರೆ ಆಯುಷ್ಯ ವೃದ್ಧಿ ಆಗ್ತದೆ. ನೋಡ್ತೀರಿ, ಮೊದಲು ಹೇಳ್ತೀರಿ ನೂರು ನೂರ ಹತ್ತು ವರ್ಷ ಬದುಕೋರು ನಾವು ನೋಡಿವಿ. ಈಗ ಭಾಳ ಅಂದ್ರೆ ಐವತ್ತಿಲ್ಲ ಅರವತ್ತು ವರ್ಷ ಇದೆ. ಇನ್ನಾಗ ಅಲ್ಲೇ ಕೂತಿದ್ದ ಹೆಂಗೆ ಹೆಂಗೆ ಅಂತಿರ್ತೀವಿ ನಾವು. ಯಾಕಂದ್ರೆ ಊಟ ಮಾಡ್ತಕ್ಕಂಥ ಆಹಾರದ ಒಂದು ವಿಷಪೂರಿತವಾಗಿರ್ತಕ್ಕಂಥದ್ದು. ಮೊನ್ನೆ ಬಹುತೇಕ ನೀವು ಮೊಬೈಲ್ ಬಂದ್ರೆ ನೋಡಿರ್ಬೇಕು, ವಿಷಪೂರಿತವಾಗಿರ್ತಕ್ಕಂಥ ಕಲ್ಲಂಗಡಿ. ಕಲ್ಲಂಗಡಿಗೆ ಇಂಜೆಕ್ಷನ್ ಮಾಡಿ ಭಯಂಕರ ಕೆಂಪು ಕಾಣ್ಬೇಕದು. ಅದು ಮಾರ್ಕೆಟ್ಗೆ ಬಂದಿತ್ತು. ಅದನ್ನೆಲ್ಲರೂ ಕೂಡ ಎಲ್ಲವನ್ನು ವಿಚಾರ ಮಾಡ್ಕೊಂತ ಹೋದಾಗ ಶರೀರಕ್ಕೆ ನಾವು ಎಷ್ಟು ಜೋಪಾನ ಮಾಡ್ತೀವಿ ಅಷ್ಟು ಒಳ್ಳೆಯದು. ಯಾರ್ಯಾರೋ ಕುಡ್ಕುಡ್ದು ಎಲ್ಲೆಲ್ಲಿ ಬೀಳ್ತಾರೆ, ಕುಡಿಯೋದು, ಸೇದೋದು, ಸರಿಯಾಗಿ ಊಟ ಮಾಡದೇ ಇರೋದು, ಇವೆಲ್ಲವುಗಳು ಏನದಾವ ಅಂದ್ರೆ ಶರೀರವನ್ನು ಮುಪ್ಪು ಮಾಡ್ತಕ್ಕಂಥ, ಶರೀರವನ್ನು ಕೆಡಿಸ್ತಕ್ಕಂಥ, ಶರೀರವನ್ನು ಹಾಳು ಮಾಡ್ತಕ್ಕಂಥ ಸಾಧನಗಳು.
ಯಾಕಂದ್ರೆ ಮತ್ತೆ ಮತ್ತೆ ಹುಟ್ಟು ಬರ್ಲಿಕ್ಕೆ ಅದು ಹುಲ್ಲು ಜನ್ಮ ಅಲ್ಲದ್ ನೀವೇ ಅಂತಿರ್ತೀರಿ ಯಾವಾಗ. ನೂರು ವರ್ಷ ಆಯುಷ್ಯದೊಳಗೆ ಇವತ್ತು ನೀವು ಕರೆ ಬದುಕು ಮಾಡ್ತಕ್ಕಂಥದ್ದು ಬರೀ ಮೂವತ್ತು ವರ್ಷ. ನೂರು ವರ್ಷದೊಳಗೆ ರಾತ್ರಿಗೆ ಹೋಯ್ತಾ ಇವತ್ತು ಅರ್ಧ ರಾತ್ರಿ ಅರ್ಧ ಹಗಲದ ರಾತ್ರಿಗೆ ಹೋಯ್ತಾ ಇವತ್ತು ಪ್ರಾಯಕ ಹತ್ತತ್ತು, ಪ್ರಾಯದ ಗಾಯಕ ಮೂವತ್ತು. ಅರ್ಧ ರಾತ್ರಿಗೆ ಹೋಯ್ತಂದ್ರೆ ಐವತ್ತು ವರ್ಷ ಮಲ್ಕೊಂಡಿವಿ. ಪ್ರಾಯದ ಗಾಯಕ ಮೂವತ್ತು, ಪ್ರಾಯಕ ಹತ್ತತ್ತು. ದೊಡ್ಡವರಾಗಿ ಜ್ಞಾನ ಬಂದು ಸಂಸಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕಾದಾಗ ಇಪ್ಪತ್ತು ವರ್ಷ, ಒಂದು ಐವತ್ತು ವರ್ಷ, ಎಪ್ಪತ್ತು ವರ್ಷ ಆಯ್ತು. ಪ್ರಾಯದ ಗಾಯಕ ಮೂವತ್ತು. ನಿಜವಾಗಿ ಅವನು ಸಂಸಾರ ಮಾಡ್ತಕ್ಕಂಥದ್ದು ಬರೋ ಮೂವತ್ತು ವರ್ಷ. ಆ ಮೂವತ್ತು ವರ್ಷದೊಳಗೆ ಅವನು ಶ್ರೀಮಂತನಾಗಬೇಕು, ಒಳ್ಳೆ ವ್ಯಕ್ತಿ ಆಗ್ಬೇಕು, ಸಮಾಜ ಕೆಲಸ ಮಾಡ್ಬೇಕು, ಎಲ್ಲರ ಬದುಕಿನೊಳಗೆ ಒಳ್ಳೆಯವನಾಗಿ ಬದುಕು ಮಾಡಿದ್ನು ಅಂದ್ರೆ ಅವನ ಜೀವನ ಸಾರ್ಥಕತೆ ಆಗ್ತದೆ. ಆ ಮೂವತ್ತು ವರ್ಷ ಕುಡ್ದು ಎಲ್ಲರೂ ಬಿದ್ದು ಇನ್ನೊಬ್ರು ಕೆಡಕ್ ಮಾಡಿ, ಮೋಸ ಮಾಡಿ, ಕಳ್ತನ ಮಾಡಿ ಮಾಡ್ಕೊಂಡು ಬಂದಿದ್ರೆ ಅಲ್ಲೆಲ್ಲನೂ ಕೂಡ ಖಾಲಿ ಖಾಲಿ. ಸತ್ತಂಡು ಕೂಡ ಮನುಷ್ಯ ಜನ ಮಾತಾಡ್ಬೇಕು, ಎಷ್ಟು ಒಳ್ಳೆವಿದ್ದ, ಶರೀರ ಎಷ್ಟು ಚಂದಿತ್ತು. ಒಂದು ಮಾತು ಬಹುತೇಕ ನಿಮಗೆ ಹೇಳ್ತೀನಿ. ಸಾಲಾಟಿ ಒಳಗೆ ಪೈಲವಾನ್ ಇದ್ದಪ್ಪ, ಪೈಲ್ವಾನ ಸಾಲಾಟಿ ಒಳಗ ದೊಡ್ಡ ಪೈಲ್ವಾನ. ಅವನಂತ ಶರೀರ ಯಾರ್ದಿಲ್ಲ, ಕಲ್ಲಿದ್ದಂಗಿತ್ತಂತ. ಅವನಿಗೆ ನೋಡಾಕ ಮತ್ತೊಬ್ಬ ಪೈಲ್ವಾನ ಅವ್ರ ಮನೆಗೆ ಹೊಂಟಿದ್ದ. ಅವ್ರ ಮನೆಗೆ ಬರ್ಬೇಕಾದಾಗ ಊರು ದಂಡ ಕೇಳ್ದ, ಪೈಲ್ವಾನ್ ಮನೆ ಎಲ್ಲಿದ್ರಿ? ಬಡಗಪ್ಪ ನೇಗಿಲ್ ಗೀಸ್ ಆಗ್ತಿದ್ದಂತ. ಏನಂತೀರಿ ನಾವು ಬಡಗೇರು? ನೇಗಿಲ್ ಗೀಸ್ ಆಗ್ಬೇಕಾದಾಗ ಅವ ಹಿಂಗ ಮುಂದೆ ಹಿಡ್ದು ಹಿಂಗ ಸೀದಾ ನೋಡ್ತಿದ್ದ. ನೇಗಿಲ್ ಆ ಕಡೆ ಇತ್ತು, ಕೈಯಾಗ ನೇಗಿಲ್ ತುದಿ ಇತ್ತು. ಹಿಂಗ ನೋಡ್ಬೇಕಾದಾಗ ಅವ ಅವನಿಗೆ ಕೇಳ್ದಂತ, ಆ ಪೈಲ್ವಾನ್ ಮನೆ ಎಲ್ಲದ್ರಿ? ಹಿಂಗೈತಿ ತೋರ್ಸಂತ ಅಲ್ಲೇ ಮುಂದೆ ತುದಿ ಸಿಡ್ಕೊಂಡು. ನೇಗಿಲ್ ಆ ಕಡೆ ಇತ್ತು, ಹಿಂಗೈತಿ ಅಲ್ಲದ ನೋಡೋಂತ. ಅವನ್ನ ಇವನೇ ಹಿಂಗದ, ನಾವ್ ಹೆಂಗಿರಬಾರ್ದು ಅಂದತ್ತ. ನೇಗಿಲ್ ತುದಿ ಹಿಡಿದು ನೇಗಿಲ್ ಎತ್ತಕಾತ ನಮಗ ಒಂದ್ ಚಿಪಟ್ ಹೇಳಂಗಿಲ್ಲ. ಅಂಜ್ಕೊಂತ ಅಂಜ್ಕೊಂತ ಹೋದ. ಮನೆಗೆ ಹೋದಾಗ ಕೇಳ್ದ, ಆ ಪೈಲ್ವಾನ ತಾಯಿ ಇದ್ದಳ ಮನ್ಯಾಗ, ಬಾ ತಮ್ಮ ಕುಂದ್ರ ಬಾ, ಬರ್ತಾನೆ ಈಗ ಅಂದ್ರೆ.
ಕುಂತ ಪೈಲ್ವಾನ್ ಬಂದ, ಊಟ ಟೈಮ್ ಆಗಿತ್ತು, ಊಟಕ್ಕೆ ಎದ್ರು ಕೈ ತಕೊಂಡ್ರು. ಈ ಪೈಲ್ವಾನ ರುಮಾಲ್ ತೆಗೆದು ಗಿಲ್ಲೆಲ್ಲ ಊಟಕ್ಕೆ ಇಡ್ಬೇಕಂತಿದ್ದ. ಹೆಣ್ಮಗಳು ಮಾಡ್ದಕ್ಕೆ ಮಳಗಿದು ಮಡ್ಗಿ ಅಂತೀವಲ್ಲ ನಾವು, ಮಡ್ಗಿ ಹಿಂಗೆ ಎತ್ತಿ ರುಮಾಲ್ ಒಳಗೆ ಇಟ್ಲಂತಕಿ. ಪೈಲ್ವಾನ್ ಗೊತ್ತಾಯ್ತು, ಮಡ್ಗಿ ಅಂದ್ರೆ ಗೊತ್ತಾಯ್ತಲ್ಲ, ಕಟ್ಟಿಗೆ ಜಂತಿ ಹಾಕಿರ್ತಾರೆ ನಾವು, ಮ್ಯಾಲ ಪೂರ ಮಣ್ಣು ಗಿಣ್ಣು ಹಾಕಿರ್ತಾರೆ, ಕೆಳಗೆ ಕಟ್ಟಿಗೆ ಜಂತಿ ಇರ್ತವ್ರು. ಅದನ್ನ ಹಿಂಗೆ ಎತ್ತಕ್ಕೆ ರುಮಾಲ್ ಅಲ್ಲಿ ಇಟ್ಲಂತ ಹೆಣ್ಮಗಳು. ಅವ ಅಬ್ಬಾಬ ಅಂದವ, ಸುಮ್ಮನೆ ಬಂದೆ ನೋಡ್ಲಿಕ್ಕೆ ಇವನಿಗೆ, ಇಲ್ಲಿ ನೋಡಮ್ಮ ಅಂತ ತಿಳ್ಕೊಂಡು ಊಟ ಕೂತ. ಹೆಣ್ಮಗಳು ಒಂದು ಅಟ್ಟಿದಾಗ ಕುಸುಬಿ ತಂದಿಟ್ಲಕ್ಕಿ. ಕುಸುಬಿ ಅಂತ ಗೊತ್ತಕ್ಕೆ ನೆನಪಾರಿ ಶೇಂಗಾ ತರದ ಕುಸುಬಿ ತರ ಈಗೇನಂದವ, ಶೇಂಗಾ ತರ್ಲಕ್ಕೆ ಹೋಗಿ ಕುಸುಬಿ ತಂದಿಟ್ಟಿರ್ಬೇಕು ಹಂಗೆ ತಿಳ್ಕೊಂಡು ಸುಮ್ಗಪ್ಪ ಅದವ. ಉಣು ತಮ್ಮ ಅಂದಳಕಿ. ಒಂದ್ ಎರಡು ತುತ್ತು ಊಟ ಮಾಡಿದ್ದ ಹೆಣ್ಮಗಳು ಒಂದು ಕೈಯಾಗ ಹಿಂಗೆ ಕುಸುಬಿ ತೊಗೊಂಡು ಹಿಂಗೆ ಎಣ್ಣೆ ಹಿಂಡಿದ್ಲತ್ತಕಿ ತಾಟ್ನಾಗ. ಕೈಯಾಗ ಕುಸುಬಿ ತೊಗೊಂಡು ಹಿಂಗೆ ಹಿಂಗೆ ಎಣ್ಣೆ ಹಿಂಡಿದ್ರೆ ಕುಸುಬಿಯಾಗಿಂದ ಎಣ್ಣೆ ಪೂರ ದಳ ದಳ ಅಡುಗೆ ಬಿತ್ತು. ಅವನತ್ತ ಬಂದಿ ತಪ್ಪಾಗಿದೆ ಅಂದತ್ತವ. ಶರೀರ ಹಿಂಗೇನು ಇರ್ತದ ಅಂದ್ರೆ ಇರ್ತದ, ನಾವು ಬಳಸ್ಕೊಂಡಂಗ ಶರೀರ ಬೆಳಕಿಗೆ ಬರ್ತದ, ಕೆಡಿಸ್ಕೊಂಡಂಗ ಶರೀರ ಹಾಳಾಗ್ತದ. ಶರೀರ ಉಳಿಸ್ತಕ್ಕಂಥ ಕಾಯಕ ಇವತ್ತು ನಮ್ಮ ಮಲ್ಲೇಶಪ್ಪನವರು ಇಲ್ಲಂದ್ರೂ ಕೂಡ ಇವತ್ತ ಮಾಡ್ಕೊಂಡು ಬರ್ತಿದ್ದಾರೆ ಅವ್ರ ಮಕ್ಕಳು ಕೂಡ. ಈ ಯೋಗವನ್ನು ಪ್ರತಿ ವರ್ಷ ನಡೆಸ್ರಿ. ಯೋಗ ಈಗೇನು ಮಾಡ್ಲಕತ್ತೀರಿ ನೀವು, ದಿನಾಲು ಮಾಡಬೇಕು. ಸಣ್ಣ ಮಕ್ಕಳಾಗ್ಬೋದು, ಹೆಣ್ಮಕ್ಳಾಗ್ಬೋದು, ನೀವು ದೊಡ್ಡವರು ಮಾಡ್ಕೊಂಬರ್ರಿ, ಆರೋಗ್ಯವನ್ನು ಕಾಪಾಡ್ಕೊಂಡು ತಿಳಿಸಿ ಸರ್ವರಿಗೂ ಕೂಡ ಪರಮಾತ್ಮ ಚನ್ನಮಲ್ಲೇಶ ಉತ್ತರೋತ್ತರವಾಗಿರ್ತಕ್ಕಂಥ ಆಯುಷ್ಯ ಆರೋಗ್ಯ ಭೋಗ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ ಎರಡು ಮಾತು ವಿರಾಮ ಕೊಡು.